ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚರಿತ್ರೆಯ ಪುಟಗಳಲ್ಲಿರುವ ಕೆಲವು ಯುದ್ಧಗಳು ಆಕಸ್ಮಿಕವಾಗಿ ನಡೆದಿರುವ ಯುದ್ಧಗಳೇ. ಅದೇ ರೀತಿ ಪ್ರಪಂಚದಲ್ಲಿ ನಡೆದಿರುವ ಅನೇಕ ಘಟನೆಗಳು ಕೂಡ ಆಕಸ್ಮಿಕವಾಗಿ ನಡೆದಿರುವ ಘಟನೆಗಳೇ. ಇವುಗಳಲ್ಲಿ ಹೊಸ ಹೊಸ ಅನ್ವೇಷಣೆಗಳು ಕೂಡ ಇವೆ. ಆದ್ರೆ ಆ ಅನ್ವೇಷಣೆಗಳು ಪ್ರಪಂಚವನ್ನ ಮಾತ್ರ ಆಶ್ಚರ್ಯಕ್ಕೆ ಗುರಿ ಮಾಡಿವೆ. ಸೊ ಈ ರೀತಿ ಆಕಸ್ಮಿಕವಾಗಿ ನಡೆದಿರುವ ಅನ್ವೇಷಣೆಗಳ ಬಗ್ಗೆ ಇವತ್ತು ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳಲಿದ್ದೇವೆ. ಸೊ ವಿಡಿಯೋ ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಅಂಡ್ ವಿಡಿಯೋ ಇಷ್ಟವಾದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಸೊ ಲೇಟ್ ಮಾಡದೆ let's get into the video. Number one, the underground city. ಸಾವಿರದ ಒಂಬೈನೂರ ಅರವತ್ತ್ ಮೂರರಲ್ಲಿ ಟರ್ಕಿ ದೇಶದ ಕ್ಯಾಪಡೋಷಿಯಾ ಪ್ರಾಂತ್ಯದಲ್ಲಿರುವ ಒಬ್ಬ ವ್ಯಕ್ತಿ ತನ್ನ ಮನೆಗೆ ರಿನೋವೇಷನ್ ಮಾಡಿಸಬೇಕು ಅಂತ ಅಂದುಕೊಂಡು ಆ ಮನೆಯ ಬಾಗಿಲನ್ನ ಮುರಿತಾನೆ. ನಂತರ ಅಲ್ಲಿ ಕಂಡು ಬಂದಿರುವ ಆ ಅದ್ಭುತ Archaeology ಡಿಪಾರ್ಟ್ಮೆಂಟ್ ಚರಿತ್ರೆಯಲ್ಲೇ ಒಂದು ಅದ್ಭುತ ಅಂತಾನೆ ಹೇಳ್ಬೋದು. ಆ ಬಾಗಿಲಿನ ಹಿಂದೆ ಒಂದು ಗುಹೆ ಇದೆ. ಆ ಗುಹೆಯಿಂದ ಹೋದ್ರೆ ಡೈರೆಕ್ಟ್ ಆಗಿ ಡೆರಿಂಕುಯೋ ನಗರಕ್ಕೆ ಹೋಗ್ತೀವಿ. ಈ ನಗರವನ್ನ ಇಪ್ಪತ್ತು ಸಾವಿರ ಜನರಿಗಾಗಿ ನಿರ್ಮಿಸಲಾಗಿದೆ. ಇದರಲ್ಲಿ ಶಾಲೆಗಳಿವೆ, ಚರ್ಚ್ಗಳಿವೆ ಅಂಡ್ ಎಲ್ಲಾ ರೀತಿಯ ಸೌಕರ್ಯಗಳು ಕೂಡ ಇವೆ. ಭೂಮಿಯಿಂದ ಎಂಟು ಮೀಟರ್ಗಳಷ್ಟು ಆಳದಲ್ಲಿ ನಿರ್ಮಿಸಿದ ಈ ನಗರ ಹದಿನೆಂಟನೇ ಶತಮಾನದ್ದು ಎಂದು ಹೇಳಲಾಗುತ್ತೆ. ಯಾರಾದ್ರೂ ದಾಳಿ ಮಾಡಿದ್ರೆ ಜನರನ್ನ ಇಲ್ಲಿಗೆ ಕರೆಸಿ ಅವರನ್ನ ಕಾಪಾಡಬಹುದು ಎಂಬ ಉದ್ದೇಶದಿಂದ ಇವುಗಳನ್ನ ನಿರ್ಮಿಸಿದ್ದಾರೆ. ಅಷ್ಟೇ ಅಲ್ಲದೆ ಇದಕ್ಕೆ ಬೆಟ್ಟದ ಪ್ರದೇಶಗಳಿಂದ ಕೂಡ ದಾರಿಗಳಿವೆ. ಹತ್ತೊಂಬತ್ತನೇ ಶತಮಾನದವರೆಗೆ ಈ ನಗರ ಬಳಕೆಯಲ್ಲಿತ್ತು. ಕ್ರಿಶ್ಚಿಯನ್ಸ್ ಇಲ್ಲಿಂದ ಗ್ರೀಸ್ ದೇಶಕ್ಕೆ ಹೋದ ನಂತರ ಈ ನಗರ ಖಾಲಿಯಾಗಿದೆ. Number two, Banwell bone cave. ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿ ಮೈನಿಂಗ್ ಕೆಲಸಗಳನ್ನ ಮಾಡ್ತಾ ಇರುವ ಒಂದು ವೃಂದ ಆಕಸ್ಮಿಕವಾಗಿ ಒಂದು ಗುಹೆಯನ್ನ ಕಂಡುಹಿಡಿಯುತ್ತೆ. ಈ ಗುಹೆಯಲ್ಲಿ ಆಗ ಎಷ್ಟು ಹುಡುಕಿದ್ರೂ ಕೂಡ ಏನೂ ಸಿಗಲ್ಲ. ನಂತರ ಗವರ್ಮೆಂಟ್ ಇದನ್ನ ಒಂದು ಟೂರಿಸ್ಟ್ ಸ್ಪಾಟ್ ಆಗಿ ಮಾಡುತ್ತೆ. ಇದರ ಜೊತೆಗೆ ಇನ್ನೊಂದು ಗುಹೆಯನ್ನ ನಿರ್ಮಿಸಿ ಎರಡು ಗುಹೆಗಳನ್ನ ಕನೆಕ್ಟ್ ಮಾಡಬೇಕು ಅಂತ ಅಂದುಕೊಳ್ಳುತ್ತೆ ಅಲ್ಲಿನ ಪ್ರಭುತ್ವ. ಅದಕ್ಕೆ ಬಾನ್ವೆಲ್ ಬೋನ್ ಕೇವ್ ಎಂದು ನಾಮಕರಣ ಮಾಡ್ತಾರೆ. ಇಲ್ಲಿ ಎಲ್ಲಾ ರೀತಿಯ ಜಂತುಗಳ ಅಸ್ಥಿಪಂಜರಗಳು ಕಂಡು ಬರುತ್ತವೆ. ಇವು ಐವತ್ತು ಸಾವಿರದಿಂದ ಎಂಬತ್ತು ಸಾವಿರ ವರ್ಷಗಳಷ್ಟು ಹಿಂದಿನವು ಎಂದು ಅಭಿಪ್ರಾಯ ಪಡ್ತಾ ಇದ್ದಾರೆ. ಆದ್ರೆ ಇಲ್ಲಿನ ನಿರ್ಮಾಣವನ್ನ ನೋಡಿದ್ರೆ ಮಾತ್ರ ಖಂಡಿತ ಯಾರಿಗೇ ಆಗ್ಲಿ ಭಯ ಹುಟ್ಟೋದು ಸಾಮಾನ್ಯ. ಇದರಲ್ಲಿ ಒಂದು ಬುರುಡೆ ಕೂಡ ಅವರಿಗೆ ಸಿಗುತ್ತೆ. ಅದರ ಪಕ್ಕದಲ್ಲಿ ಒಂದು ಬಂಗಾರದ ಕತ್ತಿ ಇರುತ್ತೆ. ಆದ್ರೆ ಇಂದಿಗೂ ಕೂಡ ಈ ಗುಹೆಯಲ್ಲಿರುವ ವಿಶೇಷತೆಯನ್ನ ತಿಳಿದುಕೊಳ್ಳೋಕೆ ಅವರಿಗೆ ಆಗ್ತಾ ಇಲ್ಲ. Number three, Edinburgh vault. U K ದೇಶದ ರಿಸರ್ಚ್ಗೆ ಅನುಕೂಲವಾಗುವ ಪ್ರದೇಶವಾಗಿ ಇಡನ್ಬರ್ಗ್ ವಾಲ್ಟ್ ಅನ್ನ ಹೇಳ್ತಾರೆ. ಈ ವಾಲ್ಟ್ ಬಹಳಷ್ಟು ಚೇಂಬರ್ಸ್ ಗಳಿಂದ ಕೂಡಿದೆ. ಹತ್ತೊಂಬತ್ತು ಜನ ಆರ್ಕಿಟೆಕ್ಟ್ ಸೇರಿ ಇದನ್ನ ನಿರ್ಮಿಸಿದ್ದಾರೆ. ಮೊದಲ ಬಾರಿ ಇದನ್ನ ನಿರ್ಮಿಸಿದಾಗ ಇದು ನೀರಿನಿಂದ ತುಂಬಿ ಹೋಗಿರುತ್ತೆ. ಅದರಲ್ಲಿರುವ ನೀರೆಲ್ಲ ಹೋದ ನಂತರ ಆ ಜಾಗದಲ್ಲಿ ಕ್ರೈಮ್ಸ್ ಹೆಚ್ಚಾಗಲು ಶುರುವಾಗುತ್ತವೆ. ಆದ್ರೆ ಇಲ್ಲಿ ಮರ್ಡರ್ಸ್ ಗಳು ಕೂಡ ನಡೀತಾ ಬರುತ್ತವೆ. ಈ ರೀತಿ ಮರ್ಡರ್ ಮಾಡಿ ಅವರನ್ನ ಮೆಡಿಕಲ್ ಕಾಲೇಜ್ಗಳಿಗೆ ಕಳಿಸ್ತಾ ಇದ್ರು. ಇಂತಹ ಘಟನೆಗಳು ನಡೆದ ನಂತರ ಈ ಚೇಂಬರ್ಸ್ ಗಳನ್ನ ಕಲ್ಲುಗಳಿಂದ ಮುಚ್ಚಿ ಬಿಡ್ತಾರೆ. ಈಗ ಮತ್ತೆ ಇವುಗಳನ್ನ ತೆಗೆದಿದ್ದಾರೆ. ಈಗ ಇದನ್ನ ಒಂದು ಟೂರಿಸ್ಟ್ ಸ್ಪಾಟ್ ಆಗಿ ಮಾಡಿದ್ದಾರೆ. ಯಾರ್ ಬೇಕಾದ್ರೂ ಬಂದು ಇದನ್ನ ನೋಡ್ಬೋದು. ಇಲ್ಲಿ ಇಂದಿಗೂ ಕೂಡ ಚಿಕ್ಕ ಮಕ್ಕಳು ಅಳುವ ಶಬ್ದ, ಹೆಂಗಸರು ಹಾಡುಗಳನ್ನ ಹಾಡುತ್ತಿರುವ ಶಬ್ದಗಳು ಕೇಳಿ ಬರುತ್ತಿವೆ ಎಂದು ಅಲ್ಲಿಗೆ ಹೋಗಿ ಬಂದವರು ಹೇಳ್ತಾ ಇದ್ದಾರೆ. ಈ ಭಯದಿಂದಲೇ ಇಲ್ಲಿಗೆ ಬರುವ ಟೂರಿಸ್ಟ್ಗಳ ಸಂಖ್ಯೆಯೂ ಕೂಡ ತುಂಬಾ ಕಡಿಮೆ ಇರುತ್ತೆ.
Number four, Serdica ruins. Serdica ಎಂಬುದು ಒಂದು ಪ್ರತ್ಯೇಕವಾದ ನಗರ. ಈ ನಗರದಲ್ಲಿ ನಮಗೆ ಹೆಚ್ಚಾಗಿ ಚರಿತ್ರೆಯ ಅವಶೇಷಗಳೇ ಕಂಡುಬರುತ್ತವೆ. ಈ ಟೋಟಲ್ ನಗರವನ್ನೇ ಒಂದು ಚರಿತ್ರೆಯ ಬುನಾದಿಗಳ ಮೇಲೆ ನಿರ್ಮಿಸಿದ್ದಾರೆ ಎಂದು ಹೇಳಲಾಗುತ್ತೆ. ಈ ನಗರವನ್ನ ಕೇಂದ್ರವಾಗಿಟ್ಕೊಂಡು ಥ್ರೇಷಿಯನ್ ಟ್ರೈಬ್ಸ್ ಮೇಲೆ ಆಧಿಪತ್ಯವನ್ನ ಸಾಧಿಸ್ತಾ ಇದ್ರು. ಇಲ್ಲಿಗೆ ಆಗಿನ ಸಮಯದಲ್ಲಿ ಅಲೆಕ್ಸಾಂಡರ್ ಕೂಡ ಬಂದು ಹೋಗಿದ್ದಾನೆ. ನಂತರ ರೋಮನ್ನರು ಕೂಡ ಬರ್ತಾರೆ. ಎರಡ್ ಸಾವಿರದ ಹತ್ತರಲ್ಲಿ ಈ ನಗರದಲ್ಲಿ ಮೆಟ್ರೋ ಲೈನ್ಸ್ ನಿರ್ಮಾಣಗಳನ್ನ ಕೈಗೆತ್ತಿಕೊಂಡಾಗ ಇವೆಲ್ಲವೂ ಕೂಡ ಬೆಳಕಿಗೆ ಬರುತ್ತವೆ. ಇಲ್ಲಿ ಆರ್ನೂರು ವರ್ಷಗಳಷ್ಟು ಹಿಂದಿನ ಚಾರಿತ್ರಿಕ ಅವಶೇಷಗಳು ಕೂಡ ಸಿಕ್ಕಿವೆ. ಇವುಗಳ ಜೊತೆಗೆ ಅನೇಕ ಆಂಟಿಕ್ಸ್ ಕೂಡ ಸಿಕ್ಕಿವೆ. ಇವುಗಳನ್ನ ಬಲ್ಗೇರಿಯಾ ಪ್ರಭುತ್ವ ಮೆಟ್ರೋ ಸ್ಟೇಷನ್ ನಲ್ಲಿ ಸಾಧಾರಣ ಜನರು ಕೂಡ ನೋಡುವ ಹಾಗೆ ಇಟ್ಟಿದ್ದಾರೆ. Number five, Roman villa in barn. U K ದೇಶದ ಒಬ್ಬ ರೈತ ಕೇಬಲ್ಸ್ ಗಳನ್ನ ಹಾಕುವ ಸಲುವಾಗಿ ಭೂಮಿಯಿಂದ ಮಣ್ಣನ್ನ ತೆಗಿತಾ ಇರ್ತಾನೆ. ಅಲ್ಲಿ ಆತನಿಗೆ ತುಂಬಾ ವಿಚಿತ್ರವಾದ ಒಂದು ವಿಲ್ಲಾ ಕಾಣಿಸುತ್ತೆ. ತಕ್ಷಣವೇ Archaeology ಡಿಪಾರ್ಟ್ಮೆಂಟ್ ನವರಿಗೆ ಫೋನ್ ಮಾಡಿ ಹೇಳ್ತಾನೆ. ತಕ್ಷಣವೇ Archaeology ಡಿಪಾರ್ಟ್ಮೆಂಟ್ ನವರು ಅಲ್ಲಿಗೆ ಬರ್ತಾರೆ. ಎಲ್ಲವನ್ನೂ ಕೂಡ ಪರಿಶೀಲಿಸಿದ ನಂತರ ಅವರಿಗೆ ತಿಳಿದು ಬಂದಿರೋದೇನು ಅಂದ್ರೆ, ಯಾವ ಸ್ಥಳದಲ್ಲಿ ಆ ರೈತನ ಮನೆ ಇದೆಯೋ ಅದೇ ಜಾಗದಲ್ಲಿ ಒಂದು ಸಮಯದಲ್ಲಿ ರೋಮನ್ನರ ಐಷಾರಾಮಿ ಭವನವಿತ್ತು. ಅದನ್ನ ಸರಿಸುಮಾರು ಕ್ರಿಸ್ತಪೂರ್ವ ನೂರ ನಲವತ್ತರ ಸಮಯದಲ್ಲಿ ನಿರ್ಮಿಸಿದ್ರು ಎಂದು ತಿಳಿದು ಬರುತ್ತೆ. ಅಂದ್ರೆ ಎರಡು ಸಾವಿರ ವರ್ಷಗಳಷ್ಟು ಹಿಂದಿನದ್ದು. ಮೂರು ಮುಖ್ಯವಾದ ವಸ್ತುಗಳು ಈ ಪ್ರಾಂತ್ಯದಲ್ಲಿ Archaeology ಡಿಪಾರ್ಟ್ಮೆಂಟ್ ನವರಿಗೆ ಸಿಗುತ್ತವೆ. ಅವುಗಳಲ್ಲಿ ವಿಧ ವಿಧವಾದ ಲೋಹಗಳಿಂದ ಮಾಡಿದ ನಾಣ್ಯಗಳು, ಆಭರಣಗಳಿವೆ. ಆರ್ಕಿಯಾಲಜಿಸ್ಟ್ಗಳ ಅಂದಾಜಿನ ಪ್ರಕಾರ ಈ ಭವನವನ್ನ ಯಾರಾದರೂ ಗವರ್ನರ್ಗೆ ಕಟ್ಟಿಸಿಕೊಟ್ಟಿರ್ತಾರೆ ಎಂದು ಅಥವಾ ಯಾರಾದರೂ ರಾಜರ ಬಂಧು ಮಿತ್ರರು ಈ ಮನೆಯಲ್ಲಿ ಇದ್ದಿರಬಹುದು ಎಂದು ಹೇಳ್ತಾ ಇದ್ದಾರೆ. Number six, the Jesus boat. Israel ದೇಶದಲ್ಲಿ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಮೋಶೆ ಅಂಡ್ ಯುವಾಲ್ ಲೂಫಾನ್ ಎಂಬ ಇಬ್ಬರು ಮೀನುಗಾರರಿಗೆ ನಗರದಲ್ಲಿ ನೀರು ಕಡಿಮೆ ಆಗೋದ್ರಿಂದ ನೀರಿನಲ್ಲಿ ಒಂದು ನೌಕೆ ಕಾಣಿಸುತ್ತೆ. ಅದು ಈ ಮಧ್ಯದಲ್ಲೇ ಮುಳುಗಿ ಹೋಗಿರುತ್ತೆ ಎಂದು ಅವರಿಬ್ಬರು ಅಂದುಕೊಳ್ತಾರೆ. ಆದ್ರೆ ಅದು ಎರಡು ಸಾವಿರ ವರ್ಷಗಳಷ್ಟು ಹಿಂದಿನದ್ದು ಎಂದು ಅವರಿಗೆ ಗೊತ್ತಿರಲ್ಲ. ಹತ್ತು ವಿಧ ವಿಧವಾದ ವೈವಿಧ್ಯತೆಯ ಮರಗಳಿಂದ ಮಾಡಿದ ಈ ಹಡಗು ಸರಿಸುಮಾರು ಕ್ರಿಸ್ತಪೂರ್ವ ನಾನ್ನೂರು ಅಥವಾ ಐದ್ನೂರರ ಕಾಲದ್ದು. ಈ ಹಡಗಿನ ರೂಪ ಹೆಚ್ಚಾಗಿ ಬೈಬಲ್ ನಲ್ಲಿ ಪ್ರಸ್ತಾಪಿಸಿದ ಹಡಗಿನ ಜೊತೆ ಹೋಲುತ್ತದೆ. ಇದನ್ನ ಪ್ರೂವ್ ಮಾಡೋಕಂತೂ ಆಗಿಲ್ಲ. ಆದ್ರೆ ಇದು ಜೀಸಸ್ ಪ್ರಯಾಣಿಸಿದ ಹಡಗು ಎಂಬ ನಂಬಿಕೆ ಮಾತ್ರ ಎಲ್ಲರಲ್ಲೂ ಉಂಟಾಗುತ್ತೆ. ಅದಕ್ಕಾಗಿಯೇ ಇದಕ್ಕೆ ಜೀಸಸ್ ಬೋಟ್ ಎಂಬ ಹೆಸರನ್ನು ಕೂಡ ಇಟ್ಟಿದ್ದಾರೆ. ನಿಜವಾಗ್ಲೂ ಇದನ್ನ ಜೀಸಸ್ ಬಳಸಿದ್ದಾರಾ ಇಲ್ವಾ ಎಂಬುದರ ಬಗ್ಗೆ ಇನ್ನೂ ರಿಸರ್ಚ್ ನಡೆಯಬೇಕಾಗಿದೆ. ಪ್ರಸ್ತುತ ಇದು ಒಂದು ಮ್ಯೂಸಿಯಂನಲ್ಲಿದೆ. Number seven, the most mysterious mummy. ಹೇಳ್ಬೇಕು ಅಂದ್ರೆ ಪ್ರತಿಯೊಂದು ಮಮ್ಮಿಯೂ ಕೂಡ ರಹಸ್ಯವೇ. ಅವುಗಳನ್ನ ಯಾರು ಯಾವಾಗ ಹೂತು ಹಾಕಿದ್ರು ಎಂಬುದು ಯಾರಿಗೂ ಗೊತ್ತಿಲ್ಲ. ಇದರಲ್ಲಿ ಕೆಲವು ಮಮ್ಮಿಗಳು ಬಹಳಷ್ಟು ರಹಸ್ಯಗಳನ್ನ ಅಡಗಿಸಿಕೊಂಡಿವೆ. ಅವುಗಳಲ್ಲಿ ಮಿಂಗ್ ಡೈನಸ್ಟಿ ಮಮ್ಮಿ ಅನೇಕ ಸಂದೇಹಗಳನ್ನ ಹುಟ್ಟಿಸಿದೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಲೋಕಲ್ ರೋಡ್ಸ್ ಗಳನ್ನ ಅಗಲ ಮಾಡೋಕೆ ಕೆಲಸಗಳು ನಡೀತಾ ಇರುತ್ತವೆ. ಇದೇ ಸಮಯದಲ್ಲಿ ಒಂದು ಮಮ್ಮಿ ಸಿಗುತ್ತೆ. ಮಿಂಗ್ ಸಾಮ್ರಾಜ್ಯವನ್ನ ಆಳಿದ ಪಾಲಕರ ಕುಟುಂಬದಲ್ಲಿರುವ ಒಬ್ಬರ ಮಮ್ಮಿ ಇದು. ಆ ರೋಡ್ ಒಳಗಡೆ ಅಂದ್ರೆ ಭೂಮಿಯ ಒಳಗಡೆ ಒಂದು ಪಾಯಿಂಟ್ ಎಂಟು ಮೀಟರ್ಗಳಷ್ಟು ಆಳದಲ್ಲಿ ಈ mummy ಸಿಕ್ಕಿದೆ. ಮೊದಲ ಬಾರಿ ಸಿಕ್ಕಾಗ ಈ ಶರೀರವನ್ನ ಕೆಲವು ತಿಂಗಳುಗಳ ಹಿಂದೆ ಹೂತು ಹಾಕಿರ್ತಾರೆ ಅಂತ ಅಂದುಕೊಳ್ತಾರೆ. ಯಾಕೆಂದ್ರೆ ಈ mummy ಸ್ವಲ್ಪವೂ ಕೂಡ ಹಾಳಾಗಿಲ್ಲ. ಈ mummy ಸಿಕ್ಕಿರುವ ಪ್ರದೇಶದಲ್ಲಿ ಒಂದು ಕಪ್ಪಾದ ದ್ರವ ಕೂಡ ಸಿಗುತ್ತೆ. ಈ ದ್ರವದ ಕಾರಣದಿಂದಲೇ ಈ mummy ಇದುವರೆಗೂ ಹಾಳಾಗಿಲ್ಲ. ಇವರ ವಸ್ತ್ರ ಶೈಲಿಯನ್ನ ನೋಡಿ ಮಿಂಗ್ ಸಾಮ್ರಾಜ್ಯವನ್ನ ಆಳಿದವರ ಕುಟುಂಬಕ್ಕೆ ಸಂಬಂಧಿಸಿದ ಮಹಿಳೆ ಎಂದು ಅರ್ಥವಾಗುತ್ತೆ. ಆದ್ರೆ ಆಕೆ ಯಾರು ಎಂಬುದು ಇದುವರೆಗೂ ಗೊತ್ತಾಗಿಲ್ಲ. ಫ್ರೆಂಡ್ಸ್, ಮುಂದಿನ ವಿಷಯಕ್ಕೆ ಹೋಗೋಕ್ಕೂ ಮುಂಚೆ ಒಂದು ವೇಳೆ ನೀವು ಈ ವಿಡಿಯೋನ ಫುಲ್ ಸ್ಕ್ರೀನ್ ಅಲ್ಲಿ ನೋಡ್ತಾ ಇದ್ರೆ ನಿಮ್ಮ ಮೊಬೈಲ್ ಅನ್ನು ಸ್ವಲ್ಪ ಟಿಲ್ಟ್ ಮಾಡಿ ಕೆಳಗಡೆ ಕಾಣ್ತಾ ಇರುವ ಲೈಕ್ ಬಟನ್ ಕಲರ್ ಚೇಂಜ್ ಮಾಡಿಬಿಡಿ. ಅಂಡ್ ಸಬ್ಸ್ಕ್ರೈಬ್ ಮಾಡಿಕೊಂಡಿರುವ Vismaya Vani family members, love you so much. And first time ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ಕೆಳಗಡೆ ಕಾಣ್ತಾ ಇರುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ಬೆಲ್ ಐಕನ್ ಆನ್ ಮಾಡ್ಕೊಳ್ಳೋದು ತುಂಬಾ ತುಂಬಾ ಇಂಪಾರ್ಟೆಂಟ್, ಮರಿಬೇಡಿ. Number eight, tomb of Childeric. ಸಾವಿರದ ಆರುನೂರ ಐವತ್ ಮೂರರಲ್ಲಿ ಬೆಲ್ಜಿಯಂ ದೇಶದಲ್ಲಿರುವ ಒಬ್ಬ ವ್ಯಕ್ತಿ ಎರಡು ಪಾಯಿಂಟ್ ನಾಲ್ಕು ಮೀಟರ್ಗಳಷ್ಟು ಆಳದವರೆಗೆ ಭೂಮಿಯನ್ನ ಅಗಿತಾ ಇದ್ದಾನೆ. ಈ ರೀತಿ ಉತ್ಖನನ ಮಾಡ್ತಾ ಇರುವಾಗ ಆತನಿಗೆ ಅಪಾರವಾದ ಸಂಪತ್ತು ಸಿಗುತ್ತೆ. ಇದರಲ್ಲಿ ನೂರು ಬಂಗಾರದ ನಾಣ್ಯಗಳು, ಇನ್ನೂರು ಬೆಳ್ಳಿ ನಾಣ್ಯಗಳು, ಇನ್ನೂರು ಬಂಗಾರದ ಚೈನ್ಗಳು, ಒಂದು ಅದ್ಭುತವಾದ ತಲ್ವಾರ್ ಕೂಡ ಸಿಗುತ್ತೆ. ಆದ್ರೆ ಇವುಗಳ ಜೊತೆಗೆ ಎರಡು ಬುರುಡೆಗಳು ಕೂಡ ಸಿಗುತ್ತವೆ. ಇದಾದ ನಂತರ ಈ ಖಜಾನೆ ಎಲ್ಲವೂ ಕೂಡ ಕಿಂಗ್ ಲೂಯಿಸ್ ಫೋರ್ಟೀನ್ ಗೆ ಒಪ್ಪಿಸ್ತಾರೆ. ಲೂಯಿಸ್ ಇದಕ್ಕೆ ಟೋಂಬ್ ಆಫ್ ಚೈಲ್ಡರಿಕ್ ಎಂಬ ಹೆಸರನ್ನ ಇಡ್ತಾನೆ. ಇದರಲ್ಲಿ ಸಿಕ್ಕಿರುವ ಇತರ ವಸ್ತುಗಳು ಆತನಿಗೆ ಅಷ್ಟೊಂದು ಇಷ್ಟವಾಗಲ್ಲ. ಅದಕ್ಕಾಗಿಯೇ ಆತನ ರಾಜ ಖಜಾನೆಯಲ್ಲಿ ಇವುಗಳನ್ನ ಇಡಲ್ಲ. ನಂತರ ಕಾಲದಲ್ಲಿ ಬರುಬರುತ್ತಾ ಇದರಲ್ಲಿರುವ ಖಜಾನೆ ಎಲ್ಲ ಮಾಯವಾಗ್ತಾ ಬರುತ್ತೆ. ಇದರಲ್ಲಿ ಸ್ವಲ್ಪ ಭಾಗ ನೆಪೋಲಿಯನ್ ಬೋನಾಪಾರ್ಟ್ಗೆ ಸಿಗುತ್ತೆ. ನಂತರ ಆತನ ಹತ್ರವೂ ಕೂಡ ಇದು ಮಾಯವಾಗಿ ಬಿಡುತ್ತೆ. ಈಗಂತೂ ಈ ಎಲ್ಲಾ ಖಜಾನೆ ಎಲ್ಲಿದೆ ಎಂಬುದು ಯಾರಿಗೂ ಗೊತ್ತಿಲ್ಲ. Number nine, woolly mammoth bone. ಒಂದು ಸಲ ಡ್ರೈನೇಜ್ ಪೈಪ್ಲೈನ್ಗೋಸ್ಕರ ಮನೆಯ ಪರಿಸರದಲ್ಲಿ ಅಗಿತಾ ಇರುವಾಗ ಒಂದು ಅತಿ ದೊಡ್ಡ ಆನೆಯ ದಂತಗಳು ಸಿಗುತ್ತವೆ. ಅವು ಸತ್ತು ಹೋದ ಒಂದು ಅತಿ ದೊಡ್ಡ ಆನೆಯ ದಂತಗಳು. ಮಿಚಿಗನ್ ನಲ್ಲಿ ಜೇಮ್ಸ್ ಬ್ರಿಸ್ಟೋಲ್ ಎಂಬ ರೈತ ತನ್ನ ಮನೆಯ ಪರಿಸರದಲ್ಲಿ ಡ್ರೈನೇಜ್ ಪೈಪ್ಲೈನ್ಗೋಸ್ಕರ ಅಗೆಯುತ್ತಿರುವ ಸಮಯದಲ್ಲಿ ಆ ನೆಲದಲ್ಲಿ ಒಂದು ಕಲ್ಲಿನಂತಹ ಗಟ್ಟಿಯಾದ ವಸ್ತು ಕಾಣಿಸಿಕೊಳ್ಳುತ್ತೆ. ಕೊನೆಗೆ ಅದೇನು ಎಂದು ನೋಡಿದ್ರೆ ಅವು ಒಂದು ವೂಲಿ mammoth ದಂತಗಳು ಎಂದು ತಿಳಿದು ಬರುತ್ತವೆ. ಹಾಗಾದ್ರೆ ಇದು ಎಷ್ಟು ಪುರಾತನದ್ದು ಎಂದು ತಿಳಿದುಕೊಳ್ಳೋಕೆ ಪ್ರಯತ್ನ ಮಾಡ್ತಾರೆ. ಆರ್ಕಿಯಾಲಜಿಸ್ಟ್ ಗಳ ಪ್ರಕಾರ ಇದು ಹನ್ನೆರಡರಿಂದ ಹದಿನೈದು ಸಾವಿರ ವರ್ಷಗಳಷ್ಟು ಹಿಂದಿನದ್ದು ಎಂದು ಹೇಳ್ತಿದ್ದಾರೆ. ಈ ಆನೆ ಮರಣಿಸುವ ಸಮಯದಲ್ಲಿ ಅದರ ವಯಸ್ಸು ನಲವತ್ತು ವರ್ಷಗಳು ಎಂದು ಅಂದಾಜಿಸಲಾಗಿದೆ. ಆದ್ರೆ ಈ ದಂತಗಳನ್ನ ನೋಡಿದ ಆ ರೈತ ಮಾತ್ರ ಅದು ಒಂದು ಡೈನೋಸರ್ ಆಗಿರಬಹುದು ಎಂದು ಅಂದುಕೊಳ್ತಾನೆ. ಆದ್ರೆ ಅದು ಡೈನೋಸರ್ ಅಲ್ಲ, ಅದೊಂದು ಆನೆಯ ದಂತ ಎಂದು ಕನ್ಫರ್ಮ್ ಮಾಡ್ತಾರೆ. ಈ ದಂತಗಳಲ್ಲಿ ಒಂದು ದಂತವನ್ನ ಅಳತೆ ಮಾಡಿ ನೋಡಿದ್ರೆ ಅದು ಎರಡು ಪಾಯಿಂಟ್ ನಾಲ್ಕು ಮೀಟರ್ಗಳಷ್ಟು ಉದ್ದವಿದೆ. Number ten, the crushed sarcophagus. Israel ದೇಶದಲ್ಲಿ ನ್ಯಾಚುರಲ್ ಗ್ಯಾಸ್ಗಾಗಿ ಹುಡುಕ್ತಾ ಇರುವ ಸಮಯದಲ್ಲಿ ಆರ್ಕಿಯಾಲಜಿಸ್ಟ್ಗಳಿಗೂ ಕೂಡ ಊಹಿಸಲು ಆಗದ ಒಂದು ವಸ್ತು ಸಿಗುತ್ತೆ. ಅದೇ ಮೂರ್ ಸಾವಿರದ ಮುನ್ನೂರು ವರ್ಷಗಳ ಹಿಂದಿನ mummy. ಇದರಲ್ಲಿ ಒಂದು ಅಸ್ಥಿಪಂಜರವೂ ಕೂಡ ಇದೆ. ಈ ಮಮ್ಮಿಗೆ ಹತ್ತಿರದಲ್ಲಿ ಆಭರಣಗಳು, ವಜ್ರ ವೈಡೂರ್ಯಗಳನ್ನು ಕೂಡ ಕಂಡುಕೊಂಡಿದ್ದಾರೆ. ಆಕಸ್ಮಿಕವಾಗಿ ಕಂಡುಕೊಂಡ ಈ ಅನ್ವೇಷಣೆ ನಂತರ ತುಂಬಾ ಪ್ರಾಮುಖ್ಯತೆಯನ್ನ ಸಂಪಾದಿಸಿಕೊಳ್ಳುತ್ತೆ. ಈ mummy ಒಂದು ಪ್ರಮುಖ ಕುಟುಂಬಕ್ಕೆ ಸಂಬಂಧಿಸಿದ ವ್ಯಕ್ತಿಗಳದ್ದು ಆಗಿರುತ್ತೆ ಎಂದು ಆರ್ಕಿಯಾಲಜಿಸ್ಟ್ಗಳ ಅಭಿಪ್ರಾಯ. ಆದ್ರೆ ಈ mummy ಒಡೆದು ಹೋಗಿದೆ, ಅಂದ್ರೆ ಮುರಿದು ಹೋಗಿದೆ. ಅದರ ಸುತ್ತಲೂ ಬಹಳಷ್ಟು ಜಂತುಗಳ ಅಸ್ಥಿಪಂಜರಗಳು ಕೂಡ ಬಿದ್ದಿವೆ. ಇವೆಲ್ಲವುಗಳ ಆಧಾರದ ಮೇಲೆ ಈ mummy ಒಂದು ರಾಜನ ಕುಟುಂಬಕ್ಕೆ ಸಂಬಂಧಿಸಿದ್ದು ಎಂದು ಖಚಿತವಾಗಿ ಹೇಳಬಹುದು. ಸೊ ಇವು ಫ್ರೆಂಡ್ಸ್ ಈ ವಿಡಿಯೋಗೆ ಇಷ್ಟ. ಈ ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಅಂಡ್ ಫಸ್ಟ್ ಟೈಮ್ ಯಾರಾದ್ರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನ ಕೊನೆವರೆಗೂ ನೋಡಿದ್ದಕ್ಕೆ love you so much guys.